Hi friends, welcome back to ShilpaSCulinary. ಹೇಗಿದ್ದೀರೆಲ್ಲರೂ? Hope ಎಲ್ಲರೂ ಚೆನ್ನಾಗಿದ್ದೀರ ಅಂತ. ಇವತ್ತು ನಾನು ಒಂದು ಸಿಂಪಲ್ ಆಗಿರುವಂಥ ಡಿಟಾಕ್ಸ್ ಆಗುವಂಥ ಒಂದು ಸಿಂಪಲ್ ತಂಬುಳಿನ ಮಾಡ್ತಾಯಿದ್ದೀನಿ. ಇದು ಭಾಳ ಕಡಿಮೆ ಇಂಗ್ರೀಡಿಯೆಂಟು, ಭಾಳ ಕಡಿಮೆ ಸಮಯದಲ್ಲಿ, ಟೈಮೇ ಇಲ್ಲ. ಇವತ್ತು ನಾನು ಇನ್ನೂ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ ಅನ್ನೋ ಟೈಮಲ್ಲಿ ಬ್ಯುಸಿಯಾಗಿರೋರಿಗೆ ಭಾಳ ಕಡಿಮೆ ಟೈಮಲ್ಲಿ ಮಾಡೋವಂಥ ಒಂದು ತಂಬುಳಿ ಇದು, southekayi tambuli ಅಂತ. ಇದು ಜೀರ್ಣಕ್ಕೆ ತುಂಬ ಒಳ್ಳೆಯದು ಸೌತೆಕಾಯಿ. ಇದರಲ್ಲಿ ಆರೋಗ್ಯ ಪ್ರಯೋಜನಗಳು ತುಂಬ ಇದೆ. ಇದು ದೇಹನ ತಂಪಾಗಿಸುತ್ತೆ ಕೂಡ, ಜೀರ್ಣಕ್ರಿಯೆ ಸುಧಾರಿಸುತ್ತೆ ಮತ್ತು ದೇಹ ತೂಕ ಕಡಿಮೆ ಮಾಡೋಕ್ಕೂ ತುಂಬ ಉಪಯೋಗ ಆಗುತ್ತೆ ಇದು. ಇದನ್ನು ನಾವು ಬೇಳೆ ಉಪಯೋಗಿಸೋ ಹಾಗಿಲ್ಲ, ಏನಿಲ್ಲ, ಸಿಂಪಲಾಗಿ ಮಾಡ್ಕೋಬೋದು. ಮೊದಲು ಈಗ ನಾನು ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ಒಂದೇ ಒಂದು ಸೌತೆಕಾಯಿನಲ್ಲಿ ಎಷ್ಟು ಅದ್ಭುತವಾಗಿರುವಂಥ ತಂಬುಳಿನ ಮಾಡ್ಕೋಬೋದು. ರುಚಿಯಂತೂ ಅದ್ಭುತವಾಗಿರುತ್ತೆ. ನಾನಿಲ್ಲೇ ಸೌತೆಕಾಯಿನ ಒಂದು ಚೆನ್ನಾಗಿ ತೊಳ್ಕೊಂಡು ಮತ್ತು ತುಂಬನ ಅಂದರೆ ಹಿಂದೆ ಇರೋವಂಥ ತೊಟ್ಟನ್ನೆಲ್ಲ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಉಜ್ಜಿ ಅದರಲ್ಲಿರೋವಂಥ ವಿಷನ ತೆಗೆದು ಆಮೇಲೆ ಸಿಪ್ಪೆ ಎಲ್ಲ ಎರೆದು ಚೆನ್ನಾಗಿ ಕ್ಲೀನಾಗಿ ಸಿಪ್ಪೆ ಎಲ್ಲ ತಕ್ಕೊಂಬಿಡ್ಬೇಕು. ಆಮೇಲೆ ಅದನ್ನು ನಾವು ಹೆಚ್ಕೋಬೇಕು. ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಇಲ್ಲಿ ನಾವು ಯಾವುದನ್ನು ಇಲ್ಲಿ ಕುಕ್ ಮಾಡ್ತಾ ಇಲ್ಲ. ಸೊ ಇದನ್ನು ಸೌತೆಕಾಯಿನ ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡು ಆಮೇಲೆ ಸಣ್ಣಕ್ಕೆ ಈ ಥರ ಕೊಚ್ಕೋಬೇಕು. ಎಷ್ಟು ಸಣ್ಣ ಕೊಚ್ಕೊಳ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಕೆಲವರು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಮಾಡ್ಕೊತಾರೆ. ಆದರೆ ನಾನಿಲ್ಲಿ ಬಾಯಿಗೆ ಸ್ವಲ್ಪ ಸಿಗಲಿ ಅಂತ ಅಂದ್ಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಕ್ಕೆ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ರೆಡಿ ಮಾಡ್ಕೊಂಡು ಕೇವಲ ಒಂದೇ ಒಂದು ಸೌತೆಕಾಯಿನಲ್ಲಿ ಎಷ್ಟು ತಂಪಾಗಿ ಚೆನ್ನಾಗಿ ಮಾಡ್ಕೋಬೋದು. ತುಂಬ ಹೆವಿ ಊಟ ಆದಾಗ ಇದನ್ನು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಂದರೆ ಡಿಟಾಕ್ಸ್ ಆಗುತ್ತೆ, ಹೊಟ್ಟೆನಲ್ಲಿ ಡೈಜೆಷನ್ನೆಲ್ಲ ಇಂಪ್ರೂವ್ ಮಾಡುತ್ತೆ. ಸೊ ಈಗ ನಾನು ಸೌತೆಕಾಯಿನ ಹೆಚ್ಚಿರೋದನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾವು ರುಬ್ಬೋದಕ್ಕೆ ಖಾರ ಏನು ಮಸಾಲೆ ರುಬ್ಕೊಳ್ಳೋದಕ್ಕೆ ಭಾಳ ಕಡಿಮೆ ಇಂಗ್ರೀಡಿಯೆಂಟ್ಸು, ಹೆಚ್ಚಿರೋವಂಥ ಒಂದು ಅರ್ಧ ಬಟ್ಲಷ್ಟು ತೆಂಗಿನಕಾಯಿ, ಆಮೇಲೆ 5ರಿಂದ 6 ಎಸ್ಲು ಸಿಪ್ಪೆ ಬಿಡಿಸಿರೋ ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಹಾಕೋದ್ರಿಂದ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಜೊತೆಗೆ ಮೆಣಸುಕಾಳು ಒಂದು 5ರಿಂದ 6 ಮೆಣಸಿನಕಾಳು, ಆಮೇಲೆ ಒಂದು ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡ್ರೆ ಇನ್ನೂ ರುಚಿನೂ ಚೆನ್ನಾಗಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಕ್ಕೆ ನಾವು ರುಬ್ಕೋಬೇಕು. ಇದಿಷ್ಟನ್ನು ನಾವು ಉಪಯೋಗಿಸ್ತಾ ಇರೋದು ಒಳ್ಳೆ ಆರೋಗ್ಯಕ್ಕೋಸ್ಕರ. ಅಂದರೆ ಡೈಜೆಷನ್ ಬೇಕು ಅಂದವ್ರಿಗೆ ತುಂಬ ಹೊಟ್ಟೆ ಬ್ಲೋಟಿಂಗ್ ಆಗಿರುತ್ತೆ, ಅವಾಗ ಬ್ಲೋಟಿಂಗನ್ನು ಹೋಗ್ಸೋದಕ್ಕೋಸ್ಕರ ಇದನ್ನು ಉಪಯೋಗಿಸ್ಬೋದು. ನಾನು ಹೆಚ್ಚಿರೋಂಥ ಸೌತೆಕಾಯಿಗೆ ನಾನು ಒಂದು ಬೌಲಷ್ಟು ಮೊಸರು, ಗಟ್ಟಿ ಮೊಸರನ್ನ ಹಾಕ್ಕೊಂಡು ಆಮೇಲೆ ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈಗ ನೀವು ಪಿಂಕ್ ಸಾಲ್ಟಾರು ಹಾಕೋಬೋದು, ರೆಗ್ಯುಲರ್ ಸಾಲ್ಟಾರು ಹಾಕೋಬೋದು. ಒಂದು 2 ಬೌಲಷ್ಟು ಮೊಸರು, ನೀವು ತಗೊಂಡಿರೋ ಸೌತೆಕಾಯಿ ಪ್ರಮಾಣ ನೋಡಿಕೊಂಡು ಸೌತೆಕಾಯಿ ಮುಳುಗೋ ಅಷ್ಟು ನಾವು ಗಟ್ಟಿ ಮೊಸರನ್ನ ತೊಗೋಬೇಕು. ಫ್ರೆಶ್ ಆಗಿರೋ ಮೊಸರನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ತುಂಬ ಹುಳಿ ಮೊಸರು ಬೇಡ. ಇದು ಅಸಿಡಿಟಿಗೂ ಒಳ್ಳೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಮಾಡ್ತಾ ಇರೋದು. ಈಗ ನಾವು ಅದಕ್ಕೆ ರುಬ್ಬಿರೋಂಥ ಖಾರನ ಸೇರಿಸ್ಕೊಂಡಿದ್ವಿ. ಆಮೇಲೆ ಲಾಸ್ಟಿಗೆ ನಾವು ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಸ್ವಲ್ಪ ಹಿಂಗು ಮತ್ತು ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಸೇರಿಸ್ಕೊಂಡಿದ್ದೀವಿ. ಈಗ ನಮ್ಮ ತಂಬುಳಿ ರೆಡಿಯಾಗಿದೆ. ಇದನ್ನು ಆದಷ್ಟು ನೀವು ಕೆಂಪಕ್ಕಿ ಬರುತ್ತಲ್ಲ, ಕುಸಲಕ್ಕಿಯನ್ನು, ಅದ್ರ ಜೊತೆ ತಿಂದರೆ ತುಂಬ ಒಳ್ಳೆಯದು. ಯಾಕೆಂದರೆ ಕೆಂಪಕ್ಕಿ ಅನ್ನೋದ್ರಲ್ಲಿ ಫೈಬರ್ ಜಾಸ್ತಿ ಇರುತ್ತೆ. ಅದರ ಜೊತೆ ಈ ತಂಬುಳಿ ಒಳ್ಳೆ ಕಾಂಬಿನೇಷನ್ನು.
ತಂಬುಳಿ ಅಂತೂ ತುಂಬಾ ಒಳ್ಳೆಯದು. ಒಂದು ಸರ್ತಿ ಮಾಡಿಕೊಂಡು ಒನ್ ಟೈಮ್ ಮಾಡ್ಕೊಂಡು ತಿನ್ನುವಂಥದ್ದು. ಸೌತೆಕಾಯಿ ಹಾಕಿರೋದ್ರಿಂದ ದೇಹಕ್ಕೆ ತುಂಬ ತಂಪು ಆಗುತ್ತೆ, ಫೈಬರ್ ಜಾಸ್ತಿ, ಆಮೇಲೆ ಡೈಜೆಷನಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಹೊಟ್ಟೆ ಉಬ್ಬರ ಏನಾದರೂ ಬ್ಲೋಟಿಂಗ್ ಹತ್ರ ಏನಾರು ಬಂದಿದ್ದರೆ, ತುಂಬ ಹೆವಿ ಮೀಲ್ಸ್ ಆದಾಗ ನೆಕ್ಸ್ಟ್ ಡೇ ನಮಗೇನು ಬೇಡಪ್ಪ ಇವತ್ತು ಡಿಟಾಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಾಗ ನೀವು ಇದನ್ನು ಮಾಡಿಕೊಂಡು ಕುಸಲಕ್ಕಿ ಅನ್ನೋ ಜೊತೆ ನೀವು ಹಾಕ್ಕೊಂಡು ತಿನ್ಬೋದು. ಇದು ಕರಾವಳಿ ಸೈಡಿನ ಒಂದು ಊಟ ಆಗಿದೆ. ಇದು ಸಿಂಪಲ್ ಆಗಿರೋ ಒಂದು ಊಟ, ಬೇಗನೆ ಆಗುತ್ತೆ ಮತ್ತು ಮನಸ್ಸಿಗೂ ಹಿತವಾಗಿರುತ್ತೆ. ಬೇಕಾದರೆ ನಿಮ್ಮ ಜೊತೆಗೆ ಉಪ್ಪಿನಕಾಯಿ ಮತ್ತು ಒಂದು ಹಪ್ಪಳ ಕೂಡ ಇಟ್ಕೋಬೋದು. ಇದು ಒಳ್ಳೆ ಡಯಟ್ ಫ್ರೆಂಡ್ಲಿ ಲಂಚ್ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಕೇವಲ ಒಂದು ಸೌತೆಕಾಯಿ, ಒಂದು ಬಟ್ಲು ಮೊಸರಿದ್ದು, ಸ್ವಲ್ಪ ಸ್ವಲ್ಪ ಒಂದು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಇದೆಲ್ಲ ಹಾಕ್ಕೊಂಡು, ಮೆಣಸಿಲ್ಲ ಅಂದ್ರೂ ಪರವಾಗಿಲ್ಲ, ಬರೀ ಮೆಣಸು ಜೀರಿಗೆ ಹಾಕ್ಕೊಂಡ್ರು ಪರವಾಗಿಲ್ಲ. ಅಷ್ಟು ಹಾಕ್ಕೊಂಡು ಮಾಡಿಕೊಂಡ್ರೆ ಬೇಗ ಆಗೋಗುತ್ತೆ. ಜಾಸ್ತಿ ನೀವು ಕುಕ್ಕರ್ ಇಡಬೇಕು, ಬೇಳೆ ಬೇಯಿಸಬೇಕು ಅನ್ನೋದು ಏನಿಲ್ಲ, ಭಾಳ ಕಡಿಮೆ ಟೈಮಲ್ಲಿ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ thanks. Thanks for watching.